ಕರ್ನಾಟಕ ರಾಜ್ಯ ಪಡಿತರ ವಿತರಕರ ಸಂಘ ಮತ್ತು ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯ ದಶಮಾನೋತ್ಸವದ ಒಂದು ರಾಜ್ಯ ಮಟ್ಟದ ಒಂದು ಸಮಾವೇಶ ಇರೋದರಿಂದ ನಮ್ಮ ತಾಲೂಕಿನಿಂದ ಕಾರು ಸಣ್ಣ ಬಸ್ಸುಗಳು ಮತ್ತು ಕಾರು ಮತ್ತು ಇನ್ನು ಕೆಲವು ಭಾಳಷ್ಟು ಜನ ಟ್ರೈನ್ನಲ್ಲಿ ಬರ್ತಕ್ಕಂಥವರು ಸುಮಾರು ಜನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಗಂಗಾವತಿ ತಾಲೂಕು ಪಡಿತರ ವಿತರಕರ ಸಂಘದಿಂದ ಭಾಗಿಯಾಗ್ತಾ ಇದ್ದೀವಿ ಮಾನ್ಯ ಕೊಪ್ಪಳ ಉಪನಿರ್ದೇಶಕರಾದಂಥ ಚಿದಾನಂದಪ್ಪ ಸಾರಿಯವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಾಕಷ್ಟು ಎಲ್ಲ ಅಂಗಡಿ ಕಾರ್ಯದರ್ಶಿಗಳಿಗೂ ಮತ್ತು ಮಾಲೀಕರಿಗೆ ಹಾಗೂ ವಿ ಎಸ್ ಎಸ್ ಅನ್ನು ಮತ್ತು ಟಿ ಎಫ್ ಎಮ್ ಸಿ ಎಲ್ಲ ಎಲ್ಲರಿಗಿರೋ ಅವರು ಭಾಳಷ್ಟು ತಿಳಿಸಿ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹೊಡ್ರಿ ಕಾ ಹೊರಡೋಣ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂಥೇಳಿ ಅವರ ಒಂದು ಮಾರ್ಗದರ್ಶನ ಹಾಗೂ ನಮ್ಮ ತಾಲೂಕ ಅಧಿಕಾರಿಗಳು ತಾಲೂಕು ಮಟ್ಟದ ಅಧಿಕಾರಿಗಳಾದ ಸುಹಾಸ್ ಅವರು ಹಾಗೂ ಮತ್ತು ಶೇಖರಪ್ಪ ಇವರು ಗ್ರಾಮೀಣ ಅಧ್ಯಕ್ಷರು ಹಾಗೂ ಮತ್ತು ಗಂಗಾವತಿ ನಗರ ನಾಗರತ್ನ ಮೇಡಮ್